ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನಲ್ಲಿ ಆ ಶಾಡ ಮೆಗಾ ಆಫರ್ ಬರ್ತೀರಲ್ಲ ಆದ್ರೆ ಇದು ನಮಗೆಲ್ಲ ಒಂದ್ ರೀತಿಯಲ್ಲಿ ಆತಂಕವಾಗಿರ್ತಕ್ಕಂಥದ್ದು ಯಾಕಂದ್ರೆ ನಮ್ಮಲ್ಲೇ ಇಷ್ಟೊಂದು ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಅಂದಾಗ ಸ್ವಾಭಾವಿಕವಾಗಿ ಅದು ನಮಗೂ ಕೂಡ ಒಂದಿಷ್ಟು ಕನ್ಸರ್ನ್ ಹಾಗೆ ಆಗುತ್ತೆ ಅದಕ್ಕೆ ನಾನು ಸ್ಥಳೀಯ ಪೊಲೀಸ್ ಲಿಮಿಟಲ್ಲಿ ಅವರಿಗೆಲ್ಲ ಕ್ರಮ ತಗೋಬೇಕು ಅವ್ರ ಮೇಲೆ ಅಂತಲೂ ಕೂಡ ಹೇಳಿದೆ ಯಾಕೆಂದ್ರೆ ನಿಮಗೆ ಆ ಏರಿಯಾದವರು ನಿಮಗೆ ಗೊತ್ತಾಗಲಿಲ್ಲ ಈ ಥರದ ಆ್ಯಕ್ಟಿವಿಟೀಸ್ಗಳು ನಡೆಯುತ್ತೆ ಅಂತ ಅಂದಾಗ ಎನ್ ಯಾರೋ ಎನ್ ಐ ಏನೋರು ಅಥವಾ ಇನ್ನೊಬ್ಬರು ಮತ್ತೊಬ್ಬರು ಬರ್ತಾರೆ ಅಂದಾಗ ಬಾಂಬೆ ಪೊಲೀಸ್ ಬಂದು ಈ ರೀತಿಯೆಲ್ಲ ಅವ್ರು ಬಂದಿದ್ದು ಮಾಡ್ತಾರೆ ಅಂತ ಅಂದಾಗ ಸ್ವಾಭಾವಿಕವಾಗಿ ನಮ್ಮಲ್ಲಿ ಲ್ಯಾಪ್ಸಸ್ ಕಾಣಿಸುತ್ತೆ ಅದಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ ಅವ್ರ ಮೇಲೆ ಗ್ರಾಮ ತಗೊಳ್ಳಿ ಅಂತಲೂ ಹೇಳಿದ್ದೇನೆ ಜೊತೆಗೆ ಎಲ್ಲ ಕಡೆನೂ ಸ್ವಲ್ಪ ಸೆನ್ಸಿಟೈಸ್ ಮಾಡಿ ಎಲ್ಲ ಎಸ್ ಪಿಗಳಿಗೆ ಅವರವರ ಏರಿಯಾದಲ್ಲಿ ಸ್ವಲ್ಪ ಡ್ರಗ್ಸ್ ವಿಚಾರದಲ್ಲಿ ಸೀರಿಯಸ್ ಕೂಡ ಅಲ್ಲ ಅದು ಈ ಕ್ವಾರಿ ಇದಕ್ಕೆ ಅಂತ ಹೇಳಿ ಹೇಳಿದ್ದಾರೆ ಒಂದು ಸೋರ್ಸು ಎಲ್ಲ ಪತ್ತೆ ಹಚ್ಚಿದ್ದಾರೆ ಈಗಾಗಲೇ ಸೋರ್ಸ್ ಬಂದು ಅದು ಎಲ್ಲೋ ಬೇರೆ ತಮಿಳ್ನಾಡಲ್ಲಿ ಅಲ್ಲಿಂದ ಇನ್ನೂ ರಿಪೋರ್ಟ್ಸ್ ಬಂದಿಲ್ಲ ನಮಗೆ ಸಂಪೂರ್ಣವಾಗಿ ಅದನ್ನು ಮೊದಲು ಅವ್ರು ಹೇಳಿದ್ದು ಅವನು ಇಲ್ಲೇ ಬಿಟ್ಟು ನಾವು ಮರೆತು ಹೋಗಿ ಅಲ್ಲಿ ಬಂದರು ಅಂತ ಹೇಳಿಕೊಂಡು ಬಿಟ್ಬಿಟ್ಟು ಹೋಗಿದ್ದಾನೆ ಅಂತ ಯಾರಿಗೋ ಅವನು ಕೊಡಬೇಕಾಗಿತ್ತು ಅದನ್ನು ಪೊಲೀಸ್ನವ್ರು ನೋಡಿಬಿಟ್ಟು ಬಿಟ್ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ಹೇಳಿದರು ಅದ್ರ ಇನ್ನೂ ಸಂಪೂರ್ಣ ಮಾಹಿತಿ ತಗೊಳ್ತೇನೆ ಎರಡನೇ ವಿಚಾರ ರಮ್ಯಾ ಒಂದಿಷ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಕಮೆಂಟ್ ಮಾಡ್ತಾ ಇದಾರೆ ಅನ್ನುವಂತಹ ಬಹಿರಂಗವಾಗಿ ಎಲ್ಲದನ್ನೂ ಹೇಳಿದ್ದಾರೆ ರೆಣಕು ಈ ರೀತಿಯಾದಂತಹ ಕಮೆಂಟ್ ಗಳಿಗೆ ಸೈಬರ್ ಕ್ರೈಮ್ ದೂರ ಕೊಡ್ಲಿಕ್ಕೆ ಸಿದ್ಧತೆ ನಡೆಸಿದ್ದಾರೆ ಕೊಡ್ಲಿ ಕೊಟ್ಟ ಮೇಲೆ ಅದಕ್ಕೆ ಏನು ಕ್ರಮ ತಗೋಬೇಕು ತಗೊಳ್ತಾರೆ ಪೊಲೀಸು ಸೋಷಿಯಲ್ ಮೀಡಿಯಾದಲ್ಲಿ ಈಗಲ್ಲ ನಾವು ಮಾನಿಟರ್ ಮಾಡ್ತಾ ಇದ್ದಾರೆ ಸೈಬರ್ ಇದರಲ್ಲಿ ನಮ್ಮಲ್ಲಿ ಪ್ರತಿ ದಿವ್ಸ ಮಾನಿಟರ್ ಮಾಡ್ತಾರೆ ಯಾವುದು ಸೆನ್ಸಿಟಿ ಸೆನ್ಸಿಟಿವ್ ಆಗಿರ್ತಕ್ಕಂಥ ವಿಚಾರಗಳಿರುತ್ತೆ ಅವನ್ನೆಲ್ಲ ಕೂಡ ಇದರ್ ಬ್ಲಾಕ್ ಮಾಡ್ತಾರೆ ಇಲ್ಲ ಅವರು ಕಂಪ್ಲೇಂಟ್ ಯಾರಾದರೂ ಕೊಟ್ಟರೆ ಅದನ್ನು ಕಂಪ್ಲೇಂಟ್ ತೊಗೊಂಡು ಅದ್ರ ಮೇಲೆ ಕ್ರಮ ತಗೊಳ್ತಾರೆ ಇದನ್ನು ದಿನನಿತ್ಯನೂ ಕೂಡ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡೋದಕ್ಕೆ ನಮ್ಮ ಹತ್ರ ಎಲ್ಲ ಫೆಸಿಲಿಟೀಸ್ ಮಾಡ್ಕೊಂಡಿದ್ದಾರೆ ಪ್ರತಿ ಡಿಸ್ಟ್ರಿಕ್ಟ್ನಲ್ಲೂ ಮಾಡಿದ್ದಾರೆ ಕ ಅವ್ರ ಕಮಿಷನರ್ ಕೂಡ ಮಾಡಿದ್ದಾರೆ ಎಲ್ಲ ಸರ್ ಒಬ್ರು ಸೆಲೆಬ್ರಿಟಿ ಮಾಜಿ ಅನ್ನೋದನ್ನು ಕೂಡ ನೋಡ್ದೇನೆ ದರ್ಶನ್ ಫ್ಯಾಮಿಸ್ ಎಲ್ಲ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಿದ್ದಾರೆ ಅಂದರೆ ಇಲ್ಲ ಅದನ್ನು ಈಗ ನೋಡಿ ಕಾವ್ ಕಂಪ್ಲೇಂಟು ಯಾರಾದರೂ ಕೊಡಬೇಕಲ್ಲ ಸೋಮೋಟೋ ನಮ್ಮಲ್ಲಿ ಕೆಲವು ಸೋಮೋಟವನ್ನು ತಗೊಳ್ತಾರೆ ಈಗ ಕಮ್ಯುನಲ್ ಆ್ಯಂಗಲ್ನಲ್ಲಿದ್ದರೆ ಅಥವಾ ಪರ್ಸನಲೈಸ್ಡ್ ಆ್ಯಂಗಲಲ್ಲಿದ್ದರೆ ಅವನ್ನೆಲ್ಲ ಸುವ ಮೋಟ ತೊಗೊಳ್ತಾರೆ ಅದನ್ನು ಕೂಡ ಮಾನಿಟರ್ ಮಾಡಿ ಅಂಥದ್ದು ಏನಾದರೂ ಇದ್ರೆ ಅದನ್ನು ಮಾಡಿ ಮಾಡೋದಕ್ಕೆ ಪೊಲೀಸ್ನವರು ತಗೊಳ್ತಾರೆ ಅಂದರೆ ಕಂಪ್ಲೇಂಟ್ಸ್ ಏನಾದರೂ ಬಂದರೆ ಅದನ್ನು ಇನ್ನೂ ಸೀರಿಯಸ್ ಆಗಿ ಮಾಡ್ತಾರೆ ಅಭಿಪ್ರಾಯ ಅವ್ರು ಹೇಳಿದಾರವಂಬರ್ ಅಲ್ಲಿ ಅಥವಾ ಡಿಸೆಂಬರ್ ಅಲ್ಲಿ ಏನ್ ಮಾಡ್ಬೇಕಲ್ಲ ನವಂಬರ್ ಅಥವಾ ಡಿಸೆಂಬರ್ ಅಲ್ಲಿ ಸಿಎಂ ಚೇಂಜ್ ಆಗ್ಬೋದು ಅಂತಿತ್ತು ಅಲ್ಲಿಗೆ ಪರಮೇಶ್ವರ್ ಅವರ ಹೆಸರು ಮುಂದೆ ಬರ್ತಾ ಅಂತ ಸರ್ ಈಗ ಸದ್ಯಕ್ಕೆ ಅದನ್ನೆಲ್ಲ ಚರ್ಚೆ ಮಾಡದೇ ಇರೋದು ಬಹಳ ಉತ್ತಮ चीफ मिनिस्टर पोस्ट आगे डप्यूटी चीफ मिनिस्टर पोस्ट आगे सरकार

ಮತ್ತು ಸರ್ಕಾರದ ದೃಷ್ಟಿಕೋನದಲ್ಲಿ ಯಾವ ರೀತಿ ಹಣ ಖರ್ಚಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು ಮತ್ತು ಕೋಆರ್ಡಿನೇಷನ್ನು ಡಿಸ್ಟಿಕ್ಟ್ನಲ್ಲಿ ಜಿಲ್ಲಾ ಮಂತ್ರಿಗಳು ಮತ್ತು ಶಾಸಕರ ಜೊತೆಯಲ್ಲಿ ಒಂದಿಷ್ಟು ಕೋಆರ್ಡಿನೇಷನ್ನು ಚೆನ್ನಾಗಿದ್ರೆ ಸುಲಭನಾಗೆ ಆಗುತ್ತೆ ಅನ್ನೋ ಆ ದೃಷ್ಟಿಯಿಂದ ಮಾಡ್ತೀವಿ ಅಂತ ಹೇಳಿದಾರೆ ಅದರಲ್ಲೇನು ತಗೊಬೇಕು ಅಂತ ಡೈರೆಕ್ಷನ್ ಏನಾದ್ರೂ ಕೊಡ್ತೀರ ನಾವು ಯಾವ್ದು ಡೈರೆಕ್ಷನ್ ಸರ್ಕಾರ ಕೊಡೋದಿಲ್ಲ ರೀ ಅಲ್ಲಿ ಪೊಲೀಸ್ನವರು ಸ್ಥಳೀಯವಾಗಿ ಅವರು ಅಂಥದ್ದು ಬಂದಾಗ ಕ್ರಮ ತಗೊಳ್ತಾರೆ ಸರ್ಕಾರದ ಆದೇಶ ಆಗಬೇಕು ಆಗ್ಬಾರ್ದು ಅನ್ನೋದು ತಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ ನಾವು ಎಲ್ಲವನ್ನು ಸರ್ಕಾರದ ಆದೇಶ ಇರೋದಿಲ್ಲ ಸರ್ಕಾರದ ಆದೇಶದ ಅವ್ರಿಗೆ ಯಾಕೆ ಅವರು ಆ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಏನಾಗುತ್ತೆ ಅದರ ಆ ಕೆಲಸ ಮಾಡೋದಕ್ಕೆ ಇರೋದು ಮಾಡ್ತಾರೆ ಅವರು ಹನ್ನೊಂದು ಸಾವಿರದ ಎಂಟುನೂರ ಅಲ್ಲವರು ಹೇಳ್ತಾನೆ ಇದ್ದಾರೆ ಪ್ರತಿ ಸಾರಿ ಇನ್ನೂ ಹೇಳ್ತಾನೆ ಇರ್ತಾರೆ ಯಾವುದೊಂದಿಷ್ಟು ಹಣ ಜನಗಳ ಜನಸಮುದಾಯಕ್ಕೆ ನಾವು ಖರ್ಚು ಮಾಡಿದರೆ ಅದನ್ನು ನಿಲ್ಲಿಸೋದಕ್ಕೆ ಏನು ಹೇಳಿಕೆಗಳು ಕೊಡಬೇಕೋ ಅದಕ್ಕೆ ಮಾಡ್ತಾ ಇರ್ತಾರೆ ಇಲ್ಲ ಅವ್ರು ನಿನ್ನೆ ಹೋಗಿದ್ದಾರಲ್ಲ ಟೀಮ್ ಹೋಗಿದೆ ಅವರು ಕೆಲಸ ಅವ್ರು ಮಾಡ್ತಾರೆ ಬಂದು ಅವರು ವರದಿ ಕೊಡೋವರೆಗೂ